Our fashion code is Zecode.
ಹೆಸರು ನಮಸ್ಕಾರ, welcome to Zecode. ನಮ್ಮ ಹೆಸರು ಜೈಕರ್ ಶೆಟ್ಟಿಗಾರ್ ಅಂತ, CEO Siyaram Zecode brand. Siyaram ಒಂದು ಜನಪ್ರಿಯ ನಮ್ಮ fashion brand from Mumbai. ಮುಂಬೈಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಂದ ಮೈಸೂರಿಗೆ ನಮ್ಮದು ಇದು ಮೈಸೂರಲ್ಲಿ ಪ್ರಪ್ರಥಮ ಸ್ಟೋರ್. ಝೀ ಕೋಡ್ ಅಂದರೆ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಜನಪ್ರಿಯ ಅಂತ fashion ಬ್ರ್ಯಾಂಡ್ ಇದು. ನಮ್ಮಲ್ಲಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ವರ್ಕಿಂಗ್ ಎಲ್ರಿಗೂ ಬೇಕಾದಷ್ಟು ಬಟ್ಟೆಗಳಿರ್ತವೆ. ಇಲ್ಲಿ ಮುಖ್ಯವಾಗಿ ಆಕರ್ಷಣೆ ಅಂದರೆ ನಮ್ಮ ಸ್ಟೈಲ್ ಟ್ರೆಂಡ್ ಮತ್ತು ಪ್ರೈಸ್ ಪಾಯಿಂಟ್. ಪ್ರೈಸ್ ಪಾಯಿಂಟ್ 149ಇಂದ 999ವರೆಗೆ ಎಲ್ಲ ಥರದ ಬಟ್ಟೆಗಳು ನಮ್ಮಲ್ಲಿ ಸಿಗ್ತದೆ. ಅಂದರೆ ಡೆನಿಮ್ ಸಿಗ್ತದೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸ್ಟೈಲ್ ಇದ್ದು ಡ್ರೆಸ್ಸಸ್ ಸಿಗ್ತದೆ, ಎತ್ನಿಕ್ ವೇರ್, ಕುರ್ತೀಸ್, ನಮ್ಮದು ಮಕ್ಕಳ, ಚಿಕ್ಕ ಮಕ್ಕಳ ಕ್ಲೋತ್ ಎಲ್ಲ ಎಲ್ಲ ಅದೇ ಪ್ರೈಸ್ ಪಾಯಿಂಟಲ್ಲಿ ಸಿಗ್ತದೆ. ಅಂದರೆ ನಾವು ಹೇಳೋದಂದರೆ ಇಲ್ಲಿಂದ ನಮ್ಮ ಬ್ಯಾಂಗ್ಳೂರ್ ಸ್ಟೋರಿಗೆ ತುಂಬ ಕಸ್ಟಮರ್ ಬರ್ತಾರೆ. ಅವ್ರು ಹೇಳ್ತಾರೆ, ನೀವು ಇಷ್ಟು ದೂರ ಇದ್ದೀರಿ, ನಮ್ಮಲ್ಲಿ ಯಾಕೆ ಬರುವುದಿಲ್ಲ ಅಂತ. ಅದು ಫೀಡ್ಬ್ಯಾಕ್ ತಕೊಂಡು ನಾವು ಮೈಸೂರಲ್ಲಿ ಈ ಸ್ಟೋರ್ ಓಪನ್ ಮಾಡಿದ್ದೆ. ಇದು ಹೆಗ್ಡೆ ಸ್ಕ್ವೇರಲ್ಲಿ ನಮ್ಮದು ದೊಡ್ಡ ಸ್ಟೋರ್. ಇಲ್ಲಿ ಒಂದು 35-40 ಸಾವಿರ ವೆರೈಟಿಯ ಬಟ್ಟೆಗಳು ಇರ್ತದೆ. ಬನ್ನಿ, ಶಾಪ್ ಮಾಡಿ, ಎಂಜಾಯ್ ಮಾಡಿ, ನಮ್ಮೊಂದಿಗೆ ಜಿ ಕೋಡೊಂದಿಗೆ ಸ್ಟೈಲ್ ಸೆಟ್ ಮಾಡಿ. ಓಪನಿಂಗ್ ತುಂಬ ಆಫರ್ ಇದೆ. ಒಂದು ಪ್ರೈಸ್ ಪಾಯಿಂಟ್, ಒಳ್ಳೆ ಪ್ರೈಸ್ ಪಾಯಿಂಟು, ಅಫೋರ್ಡೆಬಲ್. ಮತ್ತೆ ಅಂದರೆ ಇದು 3,000 ಶಾಪಿಂಗ್ ಮಾಡಿದರೆ 300 ರೂಪಾಯಿ ಆಫರ್, 5,000 ಶಾಪಿಂಗ್ ಮಾಡಿದರೆ 500 ರೂಪಾಯಿ ಆಫರ್. ಮತ್ತು ಹಾಗೆ ಬೇರೆ ಬೇರೆ ವೆರೈಟಿಯ ನಮ್ಮಲ್ಲಿ ಇದು ಆಫರ್ಸ್ ಕೂಡ ಇದೆ. ನಮ್ಮ ಹೆಸರು ಜೈಕರ್ ಶೆಟ್ಟಿಗಾರ್ ಅಂತ. ನಾವು CEO Siyaram Zecode ಬ್ರ್ಯಾಂಡಲ್ಲಿ. ನಾವು ನೆಕ್ಸ್ಟ್ ವೀಕ್ 22ಗೆ ಬ್ಯಾಂಗ್ಳೂರಲ್ಲಿ GT ಮಾಲಲ್ಲಿ ಓಪನ್ ಮಾಡ್ತಾ ಇದ್ದೇವೆ. ನಾವು ಮ್ಯಾಂಗ್ಳೂರಲ್ಲಿ ಮಾಡ್ತಾ ಇದ್ದೇವೆ, ಹಂಪನಕಟ್ಟೆಯಲ್ಲಿ, ತುಮಕೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದೇವೆ. ಹೀಗೆ ನಾವು ನೆಕ್ಸ್ಟ್ ವೀಕಲ್ಲಿ 3-4 ಸ್ಟೋರ್ಸ್ ಮಾಡ್ತಾ ಇದ್ದೇವೆ. Thank you so much.
Namma Mysuru. I would like to thank the entire Residents of the Mysuru over here, right, who have come down all the way to for the inauguration of our store, 22nd store in Karnataka. So big thank you to all the Mysore residents out here who've come all the way for the inauguration of the store. It is all because of your love. We have come all the way here till Mysore. This is our 22nd store in Karnataka, and looking forward for your support going ahead. We've got some amazing offers in the stores. We've got all the categories covered, men's, women's, kids, and some wow offers and wow deals. So you just shop for rupees 7,999, you get 1,000 rupee free shopping. You shop for rupees 4,999, you get 500 rupee free shopping. You shop for rupees 2,999, you get 300 rupee free shopping. And that's not all. You just show any one of our influencers reel which is there on the Instagram page, right? Come here, show it at the cash counter, and avail flat 199 rupees off on 500 rupees shopping. This and much more happening at Zecode Mysuru. Thank you, and keep shopping, keep visiting Zecode Mysuru. Thank you so much.